ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ರೈತರೊಬ್ಬರು ಬಂಡೆಕಲ್ಲಿನಿಂದ ಕೂಡಿದ ಬಂಜರು ಭೂಮಿಯನ್ನು ಹದಗೊಳಿಸಿ ಅದರಲ್ಲಿ ಲಿಚ್ಚಿ, ಬಟರ್ ಫ್ರೂಟ್, ಹಲಸು, ಮಾವು, ನಿಂಬೆ ಮುಂತಾದ ಹಣ್ಣಿನ ಗಿಡಗಳನ್ನು ನೆಟ್ಟು ಈಗ ಬಂಜರು ಭೂಮಿಯನ್ನು ಹಸಿರುಗೊಳಿಸಿರುವ ಸಾಹಸಿ ರೈತನ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆ. ಇದಕ್ಕಿಂತ ಮೊದಲು ನಮ್ಮ ಚಾನಲಿಗೆ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಈಗಲೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸುವಂತೆ ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಸೋಮವಾರಪೇಟೆ ಸಮೀಪದ ನೇರ್ಗಳೆ ಕರ್ಕಳ್ಳಿ ಗ್ರಾಮದ ರೈತ ಸುಭಾಷ್ ಎಂಬುವರು ತನಗೆ ಸೇರಿದ 7.5 ಎಕರೆ ಜಮೀನಿನಲ್ಲಿ 3 ಎಕರೆಯಲ್ಲಿ ರೋಬಸ್ಟಾ ಕಾಫಿ ಮತ್ತು ಅಡಿಕೆಯನ್ನು ಬೆಳೆದಿದ್ದಾರೆ. ಆದರೆ ಇನ್ನುಳಿದ 4.5 ಎಕರೆ ಜಮೀನು ಬಂಡೆಕಲ್ಲಿನಿಂದ ಕೂಡಿದ ಬಂಜರು ಭೂಮಿಯಾಗಿದ್ದ ಹಿನ್ನೆಲೆಯಲ್ಲಿ ಈ ಪಾಳು ಜಮೀನಿನಲ್ಲಿ ಯಾವುದೇ ವ್ಯವಸಾಯ ಮಾಡಲು ಸಾಧ್ಯವಾಗದಿದ್ದ ಕಾರಣದಿಂದ ಹಲವು ವರ್ಷಗಳಿಂದ ಪಾಳು ಬಿಟ್ಟಿದ್ದರು. ಸುಭಾಷ್ ಅವರು 7 ವರ್ಷದ ಹಿಂದೆ ಬಂಡೆ ಕಲ್ಲುಗಳ ಸಂದುಗಳಲ್ಲಿ ಲಿಚ್ಚಿ ಗಿಡಗಳನ್ನು ನೆಟ್ಟರು. ನಂತರ ಬಟರ್ ಫ್ರೂಟ್, ಹಲಸು, ಮಾವು, ಹೈಬ್ರಿಡ್ ನಿಂಬೆ ಹೀಗೆ ಹಣ್ಣಿನ ಗಿಡಗಳನ್ನು ನೆಟ್ಟರು. 4.5 ಎಕರೆ ಪೂರ್ತಿಯಾಗಿ ಬಂಡೆಕಲ್ಲಿನಿಂದ ಕೂಡಿದ್ದರೂ ಸಹ ಸುಭಾಷ್ ಅವರು ಕಲ್ಲಿನ ಸಂದುಗಳಲ್ಲಿ 100 ಲಿಚ್ಚಿ ಗಿಡ, 85 ಬಟರ್ ಫ್ರೂಟ್, 450 ನಿಂಬೆ ಗಿಡಗಳನ್ನು ನೆಟ್ಟಿದ್ದಾರೆ. ಈ ಪೈಕಿ ಸುಭಾಷ್ ಅವರು ಲಿಚ್ಚಿ ಗಿಡದಿಂದ ಕಳೆದ 3 ವರ್ಷಗಳಿಂದ ಫಸಲು ಕೊಯ್ಯುತ್ತಿದ್ದಾರೆ. ಇನ್ನುಳಿದಂತೆ ನಿಂಬೆ, ಬಟರ್ ಫ್ರೂಟ್ ಸಹ ಫಸಲು ಕೊಡುತ್ತಿದೆ. ಸ್ನೇಹಿತರೆ, ಸುಭಾಷ್ ಅವರು ಬಂಡೆಕಲ್ಲಿನಿಂದ ಕೂಡಿದ ಈ ಜಮೀನಿನಲ್ಲಿ ಹೈಬ್ರಿಡ್ ತಳಿಯ ಹಲಸು, ಮಾವಿನ ಗಿಡಗಳನ್ನು ನೆಟ್ಟಿದ್ದಾರೆ. ಈಗ ಇವು ಸಹ ಫಸಲು ಕೊಡುತ್ತಿದೆ. ಇದರ ನಡುವೆ ಮರದ ಮೇಲೆ ಡ್ರ್ಯಾಗನ್ ಫ್ರೂಟ್ ಬಳ್ಳಿಯನ್ನು ಹಬ್ಬಿಸಿದ್ದಾರೆ. ಈಗ ಇದು ಸಹ ಫಸಲು ಕೊಡುತ್ತಿದೆ. ಸುಭಾಷ್ ಅವರ ತೋಟದಲ್ಲಿ ಲೊಕೊಟೋ ಫ್ರೂಟ್ ಗಿಡವನ್ನು ಸಹ ನೆಟ್ಟಿದ್ದಾರೆ. ಇದರ ಜೊತೆಯಲ್ಲಿ ಗೊಟ್ಟೆ ಹಣ್ಣಿನಂತಹ ಕಾಡಿನಲ್ಲಿ ನೈಸರ್ಗಿಕವಾಗಿ ಬೆಳೆಯುವ ಕಾಡು ಹಣ್ಣಿನ ಗಿಡಗಳನ್ನು ಬೆಳೆದಿದ್ದಾರೆ. ಸ್ನೇಹಿತರೆ, ಸುಭಾಷ್ ಅವರು ಬೆಳೆದಿರುವ ಹಣ್ಣಿನ ಗಿಡಗಳ ನಿರ್ವಹಣೆಯನ್ನು ಸಂಪೂರ್ಣವಾಗಿ 74 ವರ್ಷ ಪ್ರಾಯದ ಅವರ ತಂದೆಯವರು ನೋಡಿಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ನಾವೀಗ ಸುಭಾಷ್ ಅವರು ಬಂಜರು ಭೂಮಿಯನ್ನು ಹದಗೊಳಿಸಿ ಬೆಳೆದಿರುವ ಹಣ್ಣಿನ ತೋಟಕ್ಕೆ ಹೋಗೋಣ, ಅವರಿಂದಲೇ ಮಾಹಿತಿ ಪಡೆದುಕೊಳ್ಳೋಣ.
ಇದು ತೋಟನಾ?
ಇದು ತೋಟ ಸರ್.
ಎಷ್ಟು ಎಕರೆ ಇದೆ ಸರ್ ಫ್ರೂಟ್ಸು?
ಇದು ಒಂದು 7, 7.5 ಎಕರೆ ಇದೆ.
7.5 ಎಕರೆ ಫ್ರೂಟ್ಸ್ ಪೂರ್ತಿ?
ಫ್ರೂಟ್ಸ್ ಅಂದರೆ 7.5 ಎಕರೆ ಫುಲ್ ಫ್ರೂಟ್ಸ್ ಇಲ್ಲ. ಆದರೆ ಒಂದು 3 ಎಕರೆಯಲ್ಲಿ ಕಾಫಿ ಮತ್ತು ಅಡಿಕೆ ಮಾಡಿದ್ದೀವಿ.
ಹಾಂ, ಸರ್, ಇದೊಂದು ಲಿಚ್ಚಿನ ಇದು?
ಇದು ಲಿಚ್ಚಿ ಗಿಡ ಸರ್.
ಹಾಂ ಹಾಂ ಗಿಡ ಎಷ್ಟಿದೆ ಸರ್ ಲಿಚ್ಚಿದು ಇದು?
ಲಿಚ್ಚಿ ಗಿಡ 100 ಗಿಡ ಇದೆ ಸರ್ ಇಲ್ಲಿ.
100 ಎಲ್ಲ ಫಸಲಿಗೆ ಬಂದಿವೆ ಇವೆಲ್ಲ?
ಹಾಂ, ಎಲ್ಲ ಆಲ್ಮೋಸ್ಟ್ ಫಸಲಿಗೆ ಬಂದಿದೆ.
ಸೀಸನ್ ಯಾವ ಸರ್ ಇದು?
ಅದು ನಮಗೆ ನವಂಬರ್ ಡಿಸೆಂಬರ್ಲಿ ಕುಯ್ಲಿಗೆ ಬರ್ತದೆ.
ನವಂಬರ್? ಹಾಂ.
ಇದು ಲಿಂಬೆ ಗಿಡಗಳು.
ಹಾಂ, ನಿಂಬೆ ಗಿಡಗಳು.
ಲಿಂಬೆ ಗಿಡ ಮಾಡಿದ್ದೀವಿ. ಸ್ವಲ್ಪ ಇಲ್ಲಿ ಕಲ್ಲಾಗಿರೋದ್ರಿಂದ ತುಂಬ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ.
ಹಾಂ ಹಾಂ
ಇದು ಪರವಾಗಿಲ್ಲ. ಒಂದು 400 ಗಿಡ ಲಿಂಬೆ ಗಿಡ ಹಾಕಿದ್ವಿ. ಅದ್ರ ಮಧ್ಯೆ ಸರ್, ಇದು ಫುಲ್ಲು ಬಂಡೆಕಲ್ಲು ಜಾಗ.
ಮೊದಲು?
ಹಾಂ, ಮೊದಲು.
ಪೂರ್ತಿ.
ಒಂದು 3 ಎಕರೆ ಮೇಲೆ ಬರೀ ಬಂಡೆಕಲ್ಲೇ ಇದೆ.
ಹಾಂ ಹಾಂ
ನಾವಾಗ ಕ್ವಾರಿಗೆ ಅಂತ ಅಂದ್ಬಿಟ್ಟು ಕ್ಲೈಮ್ ಮಾಡ್ಬೋದಿತ್ತು. ಬೇಡ, ಒಂದು ತೋಟ ಮಾಡೋಣ ಅಂತ ಒಂದು ಮನಸ್ಸಾಯಿತು.
ಹಾಂ ಹಾಂ
ಹಂಗಾಗಿ ನಾವು ಲಿಚ್ಚಿ ತೋಟ ಮಾಡೋಣ ಅಂತ ನಮ್ಮ ಸ್ನೇಹಿತರು ಯಾರೋ ಹೇಳಿದ್ರು. ಅದಾದಮೇಲೆ ನಾನು ಲಿಚ್ಚಿ ತೋಟ ಮಾಡೋಣ ಅಂತ ಇದನ್ನೆಲ್ಲ ಕಾಡೆಲ್ಲ ಕಡಿದು ಕ್ಲೀನ್ ಮಾಡಿ ಲಿಚ್ಚಿ ಮಾಡಿದ್ದೀವಿ ಸರ್. ನೋಡಿ, ಇದು ಕಲ್ಲು ಜಾಗ.
ಎಲ್ಲ ಹೀಗೆ ಇದ್ದಿದ್ದು?
ಎಲ್ಲ ಹೀಗೆ ಇದ್ದಿದ್ದು.
ಮುಂಚೆ.
ಇದ್ರ ಮಧ್ಯದಲ್ಲಿ ನೋಡಿ, ಎಲ್ಲವೂ ಕಲ್ಲು ಬಂಡೆನೇ ಇರೋದು. ಮಧ್ಯ ಮಧ್ಯದಲ್ಲೆಲ್ಲ ಕಲ್ಲು ಬಂಡೆನೇ ಇರೋದು. ಇದ್ರ ಒಂದು 5 ಅಡಿ ಕೆಳಗೆ ಎಲ್ಲ ಬಿಟ್ಟರೆ ಕಲ್ಲೇ ಇದೆ ಚಿಕ್ಕಮ್ಮಿ.
ಹಾಂ ಹಾಂ
ನಾವು ಇದಕ್ಕೆ ಬೇಸಿಗೆಯಲ್ಲಿ ಡ್ರಿಪ್ ಮಾಡಿದ್ದೀವಿ. ಡ್ರಿಪ್ ಮಾಡಿರೋದ್ರಿಂದ ನೋಡಿ, ಅಲ್ಲಿ ನೋಡಿ, ಅದು ಕಲ್ಲೇ, ಎಲ್ಲವೂ ಕಲ್ಲೇನೆ. ಡ್ರಿಪ್ ಮಾಡಿರೋದ್ರಿಂದ ನಮಗೆ ಗಿಡಗಳನ್ನ ಉಳಿಸ್ಕೊಂಡಿದ್ದೀವಿ ಅಷ್ಟೇ. ಇಲ್ಲ ಅಂತಂದರೆ ಒಂದು 15-20 ದಿನ ಬಿಟ್ಟರೆ ಗಿಡಗಳೇ ಉಳಿಯಲ್ಲ, ಆ ಪರಿಸ್ಥಿತಿ ಇದೆ. ಇದನ್ನೆಲ್ಲ ನ್ಯಾಚುರಲ್ ಆಗಿ ನಾವು ಡ್ರಿಪ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ನೋಡಿ, ಇದು ಕಲ್ಲೇ ಜಾಗ.
ಹ್ಞೂ ಹ್ಞೂ ಹಾಂ ಹಾಂ
ಬಂಡೆ. ಇದು ಬಂಡೆ. ಇದು ನಮ್ಮದು ಲಿಚ್ಚಿ ಗಿಡಗಳು.
ಹಾಂ.
ಮಧ್ಯದಲ್ಲಿ ಏನು ಮಾಡಿದ್ದೀವಿ, ಲಿಂಬೆ ಮಾಡಿದ್ದೀವಿ.
ಹಾಂ, ಇದು ಮಾಮೂಲಿ ನಿಂಬೆನಾ?
ಲಿಂಬೆ ಅಂದರೆ ಇದು ನಾಟಿ ಲಿಂಬೆ.
ನಾಟಿ.
ಹಾಂ, ಇದು ಹೈಬ್ರಿಡ್ ಯಾವುದೂ ಅಲ್ಲ.
ಹಾಂ ಹಾಂ
ಇದು ನಾಟಿ ಲಿಂಬೆ.
ಹ್ಞೂ
ಇದರಲ್ಲಿ ನೋಡಿ, ಈಗ ಈ ಥರ ಇದೆ. ಸ್ವಲ್ಪ ಹುಳ ಹೊಡಿತದೆ, ಸ್ಪ್ರೇ ಮಾಡಿದ್ರೆ ಸ್ವಲ್ಪ ನಿಲ್ತದೆ. ನಾಟಿ ಲಿಂಬೆ ಪ್ರಾಬ್ಲಮ್, ಸ್ಪ್ರೇ ಆಗಲೇಬೇಕು ಅದಕ್ಕೆ, ಅದು ಪ್ರಾಬ್ಲಮ್. ನೋಡಿ, ಈ ಥರ ಇದೆ. ಇವಾಗ ಹೂವಾದ್ಮೇಲೆ ಇನ್ನು ನೆಕ್ಸ್ಟ್ ಇದು ನಮಗೆ ಜೂನಿಂದ, ಜುಲೈಯಿಂದ ಹೂ ಸ್ಟಾರ್ಟ್ ಆಯ್ತದೆ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಲ್ಲಿ.
ಮಾವು.
ನೋಡಿ, ಇದು ಪೈಪ್ ಲೈನು. ನಾವು ಇದರಿಂದ ಎಲ್ಲ ಗಿಡಗಳಿಗೂ, ಪ್ರತಿಯೊಂದು ಗಿಡಕ್ಕೂ ಡ್ರಿಪ್ಪಲ್ಲಿ ನೀರಿನ ವ್ಯವಸ್ಥೆಗಳನ್ನ ಮಾಡಿದ್ದೀವಿ.
ನೀರು ಹಾಯಿಸೋದು. ಬೇಸಿಗೆಯಲ್ಲಿ?
ಹಾಂ, ಬೇಸಿಗೆಯಲ್ಲಿ. ನಮಗೆ ಇಲ್ಲಿ ಎಷ್ಟು ಗಿಡ ಇದೆ, ಅಡಿಕೆ ಮತ್ತು ಕಾಫಿ ಮಾಡಿದ್ದೀವಿ. ಇದು ಕಾಫಿ ಡಾರ್ಫ್ ವೆರೈಟಿ ರೋಬಸ್ಟ.
ಹಾಂ ಹಾಂ
ಇದು ನಮಗೆ ಬಂದು ಈಗ 6 ವರ್ಷ ಆಯಿತು.
6 ವರ್ಷ ಆಯ್ತಾ?
ತೋಟಕ್ಕೆ, ಹೌದು.
ಹಾಂ ಹಾಂ
ನಾವೀಗ 3 ವರ್ಷದಿಂದ, 3-4 ವರ್ಷದಿಂದ ಫಸಲು ಕೊಯ್ತಾ ಇದ್ದೀವಿ.
ಇದು ಫಸಲು?
2-3 ವರ್ಷಕ್ಕೆ ಫಸಲು ಬಂದ್ಬಿಡ್ತದೆ ಇದು.
ಹಾಂ ಹಾಂ ಇದೆಷ್ಟಿದೆ?
ಇದು 3 ಎಕರೆ ಇದೆ ಸರ್.
3 ಎಕರೆ. ಇದು ಹಲಸು ಯಾವ ತಳಿ ಸರ್ ಇದು?
ಸರ್, ಇದು ಹಲಸಿನ ತಳಿ ಹೈಬ್ರಿಡ್ ಇದು.
ಹೈಬ್ರಿಡ್, ಅದೇ ಅದೇ.
ಆದರೆ ಇದೂ ಅಷ್ಟೇ ಸರ್, 5ರಿಂದ 6 ವರ್ಷ.
ಫಸಲು ಆ ಗಿಡ ನೆಟ್ಟು?
ಅಂದರೆ ನಾವು ಎಲ್ಲ ಒಟ್ಟಿಗೆ ತಂದು ಹಾಕಿರೋಂಥದ್ದು ಎಲ್ಲ ಗಿಡಗಳು ಸಾಧಾರಣ.
ಹಾಂ ಹಾಂ
ಇದೇನಾಗಿದೆ, ಅಡಿಲಿ ಇವಾಗ ಅರಳಕ್ಕಿರೋಂಥ ಹೂಗಳು, ಇದು ಅರಳಿರೋಂಥ ಹೂವು.
ಹಾಂ ಹಾಂ
ಈಗ ಅರಳಿ ಇದು ನೋಡಿ ಕಾಯಿ ಆಯ್ತಾ ಇದೆ. ಇದು ಒಂದು ತಿಂಗಳೊಳಗೆ ನಮಗೆ ಹೂ ಬಂದು 1-1.5 ತಿಂಗಳೊಳಗೆ ಕೊಯ್ಲಿಕ್ಕೆ ಬರ್ತದೆ ಇದು.
ಹಾಂ ಹಾಂ ಇಂಥದ್ದು ಎಷ್ಟು ಗಿಡ ಹಾಕಿದ್ರಿ? ಡ್ರ್ಯಾಗನ್ ಫ್ರೂಟ್ಸ್ ಒಂದೇ ಒಂದೇ, ಹಾಂ.
ಇದು ಒಂದೇ ಇರೋದು ಇವಾಗ ಸದ್ಯಕ್ಕೆ. ಈಗ ಅಲ್ಲೊಂದು ಸ್ವಲ್ಪ ಗಿಡಗಳನ್ನ ಹಾಕ್ತಾ ಇದ್ದೀವಿ.
ಲಕೋಟೆ.
ಲಕೋಟೆ ಮರ ಅಂತ. ಈಗ ಮೊದಲೆಲ್ಲ ನಾವು ಚಿಕ್ಕವರಿರುವಾಗ ತೋಟದಲ್ಲಿ ಬೇಲಿ ಸೈಡಲ್ಲೆಲ್ಲ ಇರ್ತಿತ್ತು.
ಲಕೋಟೆ ಮರ. ಹ್ಞೂ ಹ್ಞೂ ಹ್ಞೂ
ನೋಡಿ, ಈಗ ಹೂವಾಗಿ ಕಾಯಿ ಆಗಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಈ ಥರದ್ದು ಮರನ ಒಂದು 9 ಮರ ಹಾಕಿದ್ದೀನಿ.
9 ಮರ ಇದೆಯಾ ಉಂಟು.
ಹಾಂ ಹಾಂ.
ಲಕೋಟೆ.
ಮತ್ತು ಅಲ್ಲಿ ಒಂದು ಗರ್ಜಿ.
ಏನು ಜೇನು ಪೆಟ್ಟಿಗೆ ಅಲ್ವಾ?
ಹಾಂ, ಜೇನು ಪೆಟ್ಟಿಗೆ ಇಲ್ಲೊಂದು 3 ಇದೆ ಸರ್, ಮನೆ ಹತ್ರ ಒಂದು 4 ಇದೆ.
ಎಷ್ಟಿದೆ ಜೇನು ಪೆಟ್ಟಿಗೆ? ಹಾಂ ಹಾಂ
ನೋಡಿ, ಇದರಲ್ಲಿ ಜೇನಿದೆ.
ಹಾಂ ಹಾಂ ಜೇನಿದೆ.
ಈಗ ಇದು ಹೊಸ ಹರಿಗಳಿದು, ಇದು ಪ್ಲಾಸ್ಟಿಕ್ ಹರಿ.
ಅದು ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಈಗ ಮೊದಲೆಲ್ಲ ಮರದಲ್ಲಿ ಹರಿ ಮಾಡ್ಬಿಟ್ಟು ಹಾಕ್ತಿದ್ರು, ಇವಾಗ ಪ್ಲಾಸ್ಟಿಕ್ ಹರಿ ಬಂದಿದೆ. ಈಗ ಈ ಥರದಲ್ಲಿ ಜೇನು ಕರ್ಕಳ್ಳಿ.
ಹ್ಞೂ ಹೇಳಿ ಕರ್ಕಳ್ಳಿ. ಓಕೆ.
ಹಾಂ, ಸೋಮವಾರಪೇಟೆ.
ನೀವು ಇಲ್ಲಿ ಫ್ರೂಟ್ಸ್ ಮಾಡಿದ್ರಾ? ಎಷ್ಟು ಎಕರೆಯಲ್ಲಿ ಮಾಡಿದ್ರಾ ಸರ್, ಹೇಗೆ?
ಹಾಂ ಸರ್. ಸರ್, ಈಗ ಇದು ಟೋಟಲಿ ಬಂದು ಒಂದು 7.5 ಎಕರೆ ಬೌಂಡ್ರಿ ಇದು.
ಹಾಂ
ಅದರಲ್ಲಿ 3 ಎಕರೆಯಲ್ಲಿ ಕಾಫಿ ಮತ್ತು ಅಡಿಕೆ ಮಾಡಿದ್ದೀನಿ.
ಹಾಂ
ಇನ್ನು ಮಿಕ್ಕಿದ್ದು ಕಲ್ಲು, ಫುಲ್ ಕಲ್ಲು ಜಾಗ ಅಂದಾಗ ಕಾಫಿ ಬೆಳೆಯೋಕ್ಕೆ ಕಷ್ಟ ಅಂತ ಅನ್ನಿಸ್ತು.
ಹಾಂ ಹಾಂ
ಆಗ ಒಂದು ಯೋಚನೆ ಬಂದಿದ್ದು ಫ್ರೂಟ್ಸ್ ತೋಟ ಮಾಡೋಣ ಅಂತ ಅನ್ನಿಸ್ತು. ಒಂದು 25 ಅಡಿ ದೂರಕ್ಕೆ ಲಿಚ್ಚಿ ಗಿಡಗಳನ್ನ ಒಂದೊಂದು ಡಿಸ್ಟೆನ್ಸ್ 25 ಅಡಿ ಬರ್ತದೆ.
ಎಷ್ಟಿದೆ ಸರ್ ಲಿಚ್ಚಿ ಗಿಡ?
ಲಿಚ್ಚಿ ಗಿಡ ಒಂದು 100 ಇದೆ.
ಎಷ್ಟು ಟೈಮ್ ಆಯ್ತು ಹಾಕಿ?
ನಾನು ಹಾಕಿ 7 ವರ್ಷ ಆಯಿತು.
ಫಸಲಿ ಬರ್ತಿದೆಯಾ?
ಫಸಲು ಬಂದಿದೆ, ನನಗೆ 3 ಫಸಲು ಸಿಕ್ಕಿದೆ.
ಬರ್ತಿದೆಯಾ? ಹಾಂ ಹಾಂ
ಆದರೆ ಕಳೆದ ವರ್ಷದ ಸ್ವಲ್ಪ ಮಳೆ ಮೋಡದ ಇದರಿಂದಾಗಿ ಸ್ವಲ್ಪ ಕಳೆದ ವರ್ಷ ಎಲ್ಲೂ ಫಸಲು ಇಲ್ಲ, ಲಿಚಿ ಫಸಲು ಎಲ್ಲೂ ಇಲ್ಲ.
ಹಾಂ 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 ಫ್ರೂಟ್ಸ್ ಯಾವ್ದು ಹಾಕಿದ್ದಾರೆ ಮಿಕ್ಕಿದ್ದು?
ನಾನು ಡ್ರ್ಯಾಗನ್ ಫ್ರೂಟ್ ಇದೆ ಸರ್. ಡ್ರ್ಯಾಗನ್ ಫ್ರೂಟ್ ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಇದೆ.
ಹಾಂ ಹಾಂ
ಅದು ತುಂಬ ಚೆನ್ನಾಗಿ ಬಂದಿದೆ.
ಹಾಂ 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 ಹ್ಞೂ ಹ್ಞೂ
ಮತ್ತು ಲಕೋಟೆ ಮರ ಅಂತ, ಲಕೋಟೆ ಹಣ್ಣು ತುಂಬ ಹಿಂದೆ ಎಲ್ಲ ಕಾಡಲ್ಲಿ ಬೆಳೀತಿದೆ ಹಣ್ಣದು, ಲಕೋಟೆ ಹಣ್ಣಿದೆ. ಮತ್ತು ಹಲಸಿನಕಾಯಿ, ಹಲಸಿನ ಗಿಡ ಇದೆ, ಹೈಬ್ರಿಡು.
ಹ್ಞೂ ಎಲ್ಲ ಹೈಬ್ರಿಡ್. ಹಾಂ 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 ಹಾಂ
ಆಮೇಲೆ ಮಾವಿನ ಗಿಡ ಇದೆ.
ಸರಿ, ಯಾವ್ದು ನೆಟ್ಟಿದ್ದೀರಿ?
ಸರ್, ಇದು ಬಂಡೆಕಲ್ಲು. ಬಂಡೆಕಲ್ಲು ಮಧ್ಯದಲ್ಲಿ ನಾವು ಲಿಂಬೆ ಗಿಡನೂ ಹಾಕಿದ್ವಿ. ಈ ಏನು ಲಿಚ್ಚಿ ಗಿಡದ ಮಧ್ಯೆ ಅದು 450 ಗಿಡ ಇದೆ ಸರ್.
ಅದೆಷ್ಟು ಗಿಡ ಇದೆ? 450 ಗಿಡ ಇದೆಯಾ?
ಹೌದು.
ಹಾಂ ಹಾಂ ಹಾಂ.
ಕಳೆದ ವರ್ಷ ಸ್ವಲ್ಪ ಮಳೆ ನೀರಿನ ಸಮಸ್ಯೆಯಿಂದಾಗಿ ಈ ಬಂಡೆಕಲ್ಲೊಳಗೆ ಗಿಡ ಉಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು ಅಷ್ಟೇ.
ಇಲ್ಲಿ ನೀರು ಹೇಗೆ ಸರ್ ಇದು?
ಸರ್, ನನ್ನದೊಂದು ಬೋರೆಲ್ ಇದೆ ಇಲ್ಲೇ ಪಕ್ಕದಲ್ಲಿ. ಬೋರೆಲ್ಲಿಂದ ನೀರನ್ನ ಕೊಡ್ತೀವಿ. ಅಂದರೆ ಡ್ರಿಪ್ ಇರಿಗೇಷನ್ ಮಾಡಿದ್ದೀವಿ. ಡ್ರಿಪ್ಪಿಂದ ಪ್ರತಿ ಗಿಡಕ್ಕೂ ನೀರು ಹೋಗೋ ಥರ ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಒಂದು ಹೊಳೆಯಿಂದ ಪೈಪ್ಲೈನ್ ಮಾಡಿದ್ದೀನಿ. ಇಷ್ಟು ವರ್ಷ ನಮಗೆ ಪೈಪ್ಲೈನಲ್ಲಿ ಯಾವತ್ತೂ ನೀರು ಕಮ್ಮಿ ಆಗಿರಲಿಲ್ಲ. ಕಳೆದ ವರ್ಷ ಎಲ್ಲ ಕಡೆಯೂ ಸಹಜವಾಗಿ ನೀರು ಇರ್ತಿಲ್ಲ, ಮಳೆ ಐತಿಲ್ಲ ಅಂತ ಕಳೆದ ವರ್ಷ ನೀರು ಕಮ್ಮಿ ಆಗಿತ್ತು.
ಮಳೆ. ಇದು ಏನು ಬಂಡೆ ಕಲ್ಲು ಇತ್ತಂತ ಹೇಳಿದ್ರಿ, ಅದನ್ನು ಇದೆಲ್ಲ ಮಾಡಿ ಫ್ರೂಟ್ಸ್ ಹಾಕಿದ್ದು ಅಂತೇಳಿ. ಅದ್ರ ಮೇಲೆ ಪ್ರಾಫಿಟ್ ಬಂದುಂಟಾ? ಇದರ ಇದು ನೀವು ಖರ್ಚು ಮಾಡಿದಿರಲ್ಲ, ಅದು ಬಂದುಂಟಾ? ಅದು ಲಾಭ ಏನಾರು ಬಂದಿದೆಯಾ?
ಸರ್, 3 ವರ್ಷ ನಮ್ದು ಇನ್ವೆಸ್ಟ್ಮೆಂಟು. ಅದ್ರ ಮೇಲೆ ಇದಕ್ಕೆ ಬೇಕಾಗಿರೋ ಖರ್ಚುದಂತೂ ಬರ್ತಾ ಇದೆ. ಆದರೆ ಲಿಚ್ಚಿ ಗಿಡಗಳು ಇನ್ನೊಂದು 2 ವರ್ಷ ಹೋದರೆ ನನ್ಗೆ ಒಳ್ಳೆ ಇನ್ಕಮ್ ಅಂತ ಇದೆ ಸರ್. ಅದು ಒಳ್ಳೆ ರೇಟಿಗೆ ಸೇಲ್ ಆಯ್ತದೆ. ಹಾಗೆ ಗಿಡಗಳು ಅಷ್ಟು ಚೆನ್ನಾಗಿದ್ದಾವೆ. ಅದು 3 ವರ್ಷ, ಇನ್ನೊಂದು 2 ವರ್ಷ ಬಿಟ್ಟರೆ ನನಗೆ ಅದರಲ್ಲಿ ಒಳ್ಳೆ ಇನ್ಕಮ್ ಇದೆ ಸರ್.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.